ಏಷ್ಯಾ ಕಪ್ನ ಸೂಪರ್ ಫೋರ್ನಲ್ಲಿ ಭಾರತ ಮತ್ತು ಶ್ರೀಲಂಕಾ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಭಾರತ ಶ್ರೀಲಂಕಾದೆದುರು ಸೂಪರ್ ಓವರ್ನಲ್ಲಿ ಒಂದು ರೋಚಕ ಗೆಲುವನ್ನು ಕಂಡಿದೆ. ಇನ್ನು ಸೂಪರ್ ಓವರ್ನ ನಾಲ್ಕನೇ ಬಾಲ್ನಲ್ಲಿ ದಸುನ್ ಶನಕ ರನ್ಔಟ್ ಆಗಿದ್ದರೂ ಕೂಡ ಅಂಪೈರ್ ಹಾಗಾಗಿ ದಸುನ್ ಶನಕ ಅವರನ್ನ not out ಅಂತ ತೀರ್ಮಾನ ನೀಡಿದ್ದಾರೆ ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಇನ್ನು ನಾಳೆ ನಡೆಯಲಿರುವ ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಪಾಕಿಸ್ತಾನವನ್ನು ಬಗ್ಗು ಬಡಿಯುವುದರ ಮೂಲಕ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಏಷ್ಯಾ ಕಪ್ನ ಸೂಪರ್ ಫೋರ್ನಲ್ಲಿ ಭಾರತ ಮತ್ತು ಶ್ರೀಲಂಕಾ ತಂಡಗಳ ನಡುವೆ ನಡೆದಂತಹ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂತಹ ಭಾರತ ನಿಗದಿತ 20 ಓವರ್ನಲ್ಲಿ 5 ವಿಕೆಟ್ಗಳನ್ನು ಕಳೆದುಕೊಂಡು 202 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 203 ರನ್ಗಳ ಗುರಿಯನ್ನು ಕೊಡದಂತಹ ಶ್ರೀಲಂಕಾ ಕೂಡ ನಿಗದಿತ 20 ಓವರ್ನಲ್ಲಿ 5 ವಿಕೆಟ್ಗಳನ್ನು ಕಳೆದುಕೊಂಡು 202 ರನ್ಗಳನ್ನು ಹೊಡೆಯಿತು. ಹೀಗಾಗಿ ಪಂದ್ಯ ಸೂಪರ್ ಓವರ್ಗೆ ಹೋಯಿತು. ಇನ್ನು ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತ ಶ್ರೀಲಂಕಾ 5 ಎಸೆತದಲ್ಲಿ 2 ರನ್ ಹೊಡೆದು ತನ್ನ 2 ವಿಕೆಟ್ಗಳನ್ನು ಕೂಡ ಸೂಪರ್ ಓವರ್ನಲ್ಲಿ ಕಳೆದುಕೊಂಡಿತು. ಇನ್ನು ಶ್ರೀಲಂಕಾ ಬ್ಯಾಟಿಂಗ್ ಮಾಡಿದಂತ ಸೂಪರ್ ಓವರ್ನ ನಾಲ್ಕನೇ ಎಸೆತದಲ್ಲಿ ದಸುನ್ ಶನಕ ರನ್ಔಟ್ ಆಗಿದ್ದರು. ಅರ್ಷದೀಪ್ ಮಾಡಿದಂತ ನಾಲ್ಕನೇ ಎಸೆತ ದಸುನ್ ಶನಕ ಅವರ ಬ್ಯಾಟ್ಗೆ ತಗಲದೆ ವಿಕೆಟ್ ಕೀಪರ್ ಸಂಜು ಸ್ಯಾಮ್ಸನ್ ಕೈ ಸೇರಿತ್ತು. ಆದರೆ ಇಲ್ಲದ ರನ್ ಅನ್ನ ಕದಿಯಲು ಹೋದಂತ ದಸುನ್ ಶನಕ ಅವರನ್ನ ಸಂಜು ಸ್ಯಾಮ್ಸನ್ ರನ್ಔಟ್ ಮಾಡಿದ್ದರು. ಆದರೆ ರನ್ಔಟ್ ತೀರ್ಮಾನ ನೀಡುವ ಮೊದಲೇ ಅರ್ಷದೀಪ್ ಸಿಂಗ್ ಕಾಟ್ ಬಿಹೈಂಡ್ಗಾಗಿ ಅಂಪೈರ್ ಬಳಿ ಮನವಿಯನ್ನ ಸಲ್ಲಿಸಿದ್ದರು. ಹೀಗಾಗಿ ಅಂಪೈರ್ ಕೂಡ ದಸುನ್ ಶನಕ ಅವರ ಬ್ಯಾಟ್ಗೆ ಬಾಲ್ ತಗಲಿರಬಹುದಂತ ಔಟ್ ಅಂತ ತೀರ್ಮಾನ ನೀಡಿದ್ದರು. ಆದರೆ ಯಾವಾಗ ಕಾಟ್ ಬಿಹೈಂಡ್ಗೆ ಅಂಪೈರ್ ಔಟ್ ಅಂತ ತೀರ್ಮಾನ ನೀಡಿದರು, ಆಗ ತಕ್ಷಣವೇ ದಸುನ್ ಶನಕ ರಿವ್ಯೂ ಅನ್ನು ತೆಗೆದುಕೊಂಡರು. ಇನ್ನು ರಿವ್ಯೂ ಅಲ್ಲಿ ದಸುನ್ ಶನಕ ಅವರ ಬ್ಯಾಟ್ಗೆ ಬಾಲ್ ತಗಲದೇ ಇರುವುದು ಗೋಚರಿಸಿತು. ಹೀಗಾಗಿ ರಿವ್ಯೂನಲ್ಲಿ ದಸುನ್ ಶನಕ not out ಅಂತ ತೀರ್ಮಾನ ನೀಡಲಾಯಿತು. ರನ್ಔಟ್ ತೀರ್ಮಾನ ನೀಡುವ ಮೊದಲೇ ಅರ್ಷದೀಪ್ ಕಾಟ್ ಬಿಹೈಂಡ್ಗಾಗಿ ಅಪೀಲ್ ಸಲ್ಲಿಸಿದ್ದರಿಂದ ದಸುನ್ ಶನಕ ಅವರನ್ನು not out ಅಂತ ಅಂಪೈರ್ ತೀರ್ಮಾನ ನೀಡಿದ್ದರು. ಈ ಸಂದರ್ಭದಲ್ಲಿ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಮತ್ತು ಭಾರತೀಯ ಆಟಗಾರರು ಅಂಪೈರ್ ಬಳಿ ವಾಗ್ವಾದಕ್ಕೆ ಇಳಿದರು. ಆದರೆ ಅಂಪೈರ್ ತಮ್ಮ ತೀರ್ಮಾನವನ್ನು ಬದಲಾಯಿಸಲಿಲ್ಲ. ಹೀಗಾಗಿ ದಸುನ್ ಶನಕಗೆ ಒಂದು ಜೀವದಾನ ಸಿಕ್ಕಿತು. ಆದರೆ ಈ ಜೀವದಾನವನ್ನ ಸದುಪಯೋಗಪಡಿಸಿಕೊಳ್ಳುವಲ್ಲಿ ದಸುನ್ ಶನಕ ವಿಫಲರಾದರು. ಮುಂದಿನ ಎಸೆತದಲ್ಲಿಯೇ ದಸುನ್ ಶನಕ ಕ್ಯಾಚ್ ಔಟ್ ಆಗಿ ಪೆವಿಲಿಯನ್ಗೆ ಹೊರನಡೆದರು. ಇನ್ನು ಸೂಪರ್ ಓವರ್ನಲ್ಲಿ ಕೇವಲ 3 ರನ್ಗಳ ಗುರಿಯನ್ನು ಪಡೆದಂತ ಟೀಂ ಇಂಡಿಯಾ ತಾನು ಎದುರಿಸಿದಂತ ಮೊದಲ ಎಸೆತದಲ್ಲಿಯೇ 3 ರನ್ ಗಳಿಸುವುದರ ಮೂಲಕ ಸೂಪರ್ ಓವರ್ನಲ್ಲಿ ಒಂದು ಭರ್ಜರಿ ಗೆಲುವನ್ನ ಟೀಂ ಇಂಡಿಯಾ ಕಂಡಿತು.